ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಯಾವ ಮೀನನ್ನು ಮೀನುಗಳ ರಾಜ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ತಿಮಿಂಗಲ, option B shark, option C dolphin, option D ಸಿಗಡಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಶಾರ್ಕ್. ಶಾರ್ಕ್ ಮೀನನ್ನು ಮೀನುಗಳ ರಾಜ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 2. ಯಾವ ಪ್ರಾಣಿಯು ಬಲವಾದ ಮೂಳೆಯನ್ನು ಹೊಂದಿದೆ? ಆಪ್ಷನ್ ಎ ಹುಲಿ, ಆಪ್ಷನ್ ಬಿ ಕರಡಿ, ಆಪ್ಷನ್ ಸಿ ಸಿಂಹ, ಆಪ್ಷನ್ ಡಿ ಆನೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹುಲಿ. ಹುಲಿಯು ಬಲವಾದ ಮೂಳೆಯನ್ನು ಹೊಂದಿರುವ ಪ್ರಾಣಿಯಾಗಿದೆ. ಪ್ರಶ್ನೆ ಸಂಖ್ಯೆ 3. ಸಿಂಹ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? Option A Japan, option B China, option C Great Britain, option D Tokyo. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಗ್ರೇಟ್ ಬ್ರಿಟನ್. ಸಿಂಹವು ಗ್ರೇಟ್ ಬ್ರಿಟನ್ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ. ಪ್ರಶ್ನೆ ಸಂಖ್ಯೆ 4. ಯಾವ ದೇಶವು ಮೊದಲು ಪರೀಕ್ಷೆಯನ್ನು ಪ್ರಾರಂಭಿಸಿತು? ಆಪ್ಷನ್ ಎ ಭಾರತ, option B China, option C America, option D Japan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಚೀನಾ ದೇಶವು ಮೊದಲು ಪರೀಕ್ಷೆಯನ್ನು ಪ್ರಾರಂಭಿಸಿದ ದೇಶವಾಗಿದೆ. ಪ್ರಶ್ನೆ ಸಂಖ್ಯೆ 5. ಭಾರತದಲ್ಲಿ ವಾಟ್ಸಪ್ ಅನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಆಪ್ಷನ್ ಎ 2005ನೇ ವರ್ಷದಲ್ಲಿ, ಆಪ್ಷನ್ ಬಿ 2008ನೇ ವರ್ಷದಲ್ಲಿ, ಆಪ್ಷನ್ ಸಿ 2009ನೇ ವರ್ಷದಲ್ಲಿ, ಆಪ್ಷನ್ ಡಿ 2010ನೇ ವರ್ಷದಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ 2010ನೇ ವರ್ಷದಲ್ಲಿ ಭಾರತದಲ್ಲಿ ವಾಟ್ಸಪ್ ಅನ್ನು ಪ್ರಾರಂಭಿಸಲಾಯಿತು. ಪ್ರಶ್ನೆ ಸಂಖ್ಯೆ 6. ಸನ್ಗ್ಲಾಸ್ನ ಶಕ್ತಿ ಏನು? ಆಪ್ಷನ್ ಎ 10 ಡಯಾಪ್ಟರ್ಗಳು, ಆಪ್ಷನ್ ಬಿ 0 ಡಯಾಪ್ಟರ್ಗಳು, ಆಪ್ಷನ್ ಸಿ 100 ಡಯಾಪ್ಟರ್ಗಳು, ಆಪ್ಷನ್ ಡಿ 50 ಡಯಾಪ್ಟರ್ಗಳು.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 0 ಡಯಾಪ್ಟರ್ಗಳು. ಸನ್ಗ್ಲಾಸ್ನ ಶಕ್ತಿ 0 ಡಯಾಪ್ಟರ್ಗಳು ಆಗಿದೆ. ಪ್ರಶ್ನೆ ಸಂಖ್ಯೆ 7. ಮಾನವ ಮುಖದಲ್ಲಿ ಎಷ್ಟು ಮೂಳೆಗಳಿವೆ? Option A 10, option B 24, option C 14, option D 20. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 14. ಮಾನವನ ಮುಖದಲ್ಲಿ 14 ಮೂಳೆಗಳಿವೆ. ಪ್ರಶ್ನೆ ಸಂಖ್ಯೆ 8. ಯಾವ ಹಕ್ಕಿಗೆ ಕಿವಿಗಳಿವೆ? ಆಪ್ಷನ್ ಎ ಪಾರಿವಾಳ, ಆಪ್ಷನ್ ಬಿ ಬಾವಲಿ, ಆಪ್ಷನ್ ಸಿ ಕೋಗಿಲೆ, ಆಪ್ಷನ್ ಡಿ ನೀಲಕಂಠ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಬಾವಲಿ. ಕಿವಿಗಳಿರುವ ಹಕ್ಕಿ ಎಂದರೆ ಅದು ಬಾವಲಿಯಾಗಿದೆ. ಪ್ರಶ್ನೆ ಸಂಖ್ಯೆ 9. ಯಾವ ಗ್ರಹವನ್ನು ಭೂಮಿಯ ಸಹೋದರಿ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಬುಧ ಗ್ರಹ, ಆಪ್ಷನ್ ಬಿ ಶುಕ್ರ ಗ್ರಹ, ಆಪ್ಷನ್ ಸಿ ಗುರುಗ್ರಹ, ಆಪ್ಷನ್ ಡಿ ಮಂಗಳ ಗ್ರಹ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಶುಕ್ರಗ್ರಹ. ಶುಕ್ರಗ್ರಹವನ್ನು ಭೂಮಿಯ ಸಹೋದರಿ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 10. ಜಗತ್ತಿನಲ್ಲಿ ಯಾವ ದೇಶವು ಹೆಚ್ಚು ಕುಡಿಯುವ ನೀರನ್ನು ಹೊಂದಿದೆ? Option A Brazil, option B Canada, option C America, option D Australia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬ್ರೆಜಿಲ್. ಬ್ರೆಜಿಲ್ ದೇಶವು ಜಗತ್ತಿನಲ್ಲಿ ಅತಿ ಹೆಚ್ಚು ಕುಡಿಯುವ ನೀರನ್ನು ಹೊಂದಿದ ದೇಶವಾಗಿದೆ. ಪ್ರಶ್ನೆ ಸಂಖ್ಯೆ 11. ಭಾರತದ ಕರೆನ್ಸಿಯಲ್ಲಿ ಗಾಂಧೀಜಿಗಿಂತ ಮೊದಲು ಯಾರ ಚಿತ್ರವಿತ್ತು? ಆಪ್ಷನ್ ಎ ಕರಡಿ, ಆಪ್ಷನ್ ಬಿ ಸಿಂಹ, ಆಪ್ಷನ್ ಸಿ ಕೆಂಪುಕೋಟೆ, ಆಪ್ಷನ್ ಡಿ ಅಶೋಕ ಸ್ತಂಭ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅಶೋಕ ಸ್ತಂಭ. ಭಾರತದ ಕರೆನ್ಸಿಯಲ್ಲಿ ಗಾಂಧೀಜಿಗಿಂತ ಮೊದಲು ಅಶೋಕ ಸ್ತಂಭದ ಚಿತ್ರವಿತ್ತು. ಪ್ರಶ್ನೆ ಸಂಖ್ಯೆ 12. ಬೀಡಿಯನ್ನು ಯಾವ ಮರದ ಎಲೆಗಳಿಂದ ತಯಾರಿಸಲಾಗುತ್ತದೆ? ಆಪ್ಷನ್ ಎ ಬಿದಿರಿನ ಎಲೆ, ಆಪ್ಷನ್ ಬಿ ಟೆಂಡು ಎಲೆ, ಆಪ್ಷನ್ ಸಿ ಮಾವಿನ ಎಲೆ, ಆಪ್ಷನ್ ಡಿ ಬೇವಿನ ಎಲೆ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಟೆಂಡು ಎಲೆ. ಬೀಡಿಯನ್ನು ಟೆಂಡು ಎಂಬ ಮರದ ಎಲೆಗಳಿಂದ ತಯಾರಿಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 13. ಯಾವ ಜೀವಿಯು ತನ್ನ ತಲೆಯನ್ನು ಅಲುಗಾಡಿಸದೆ ತನ್ನ ತಲೆಯನ್ನು ಚಲಿಸಲು ಸಾಧ್ಯವಿಲ್ಲ? ಆಪ್ಷನ್ ಎ ನಾಯಿ, ಆಪ್ಷನ್ ಬಿ ಬಾತುಕೋಳಿ, option C giraffe, option D ostrich. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಬಾತುಕೋಳಿ. ಬಾತುಕೋಳಿಯು ತನ್ನ ತಲೆಯನ್ನು ಅಲುಗಾಡಿಸದೆ ತನ್ನ ತಲೆಯನ್ನು ಚಲಿಸಲು ಸಾಧ್ಯವಿಲ್ಲ. ಪ್ರಶ್ನೆ ಸಂಖ್ಯೆ 14. ಯಾವ ದೇಶವು ಒಂದೇ ಸೈನ್ಯವನ್ನು ಹೊಂದಿಲ್ಲ? Option A Nepal, option B Bangladesh, option C Iceland, option D England. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಐಸ್ಲ್ಯಾಂಡ್. ಐಸ್ಲ್ಯಾಂಡ್ ದೇಶವನ್ನು ಒಂದೇ ಒಂದು ಸೈನ್ಯವನ್ನು ಹೊಂದಿಲ್ಲ. ಪ್ರಶ್ನೆ ಸಂಖ್ಯೆ 15. ವಿಶ್ವದ ಅತಿದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಯಾವುದು? Option A Melbourne Stadium, option B Eden Garden Stadium, option C Narendra Modi Stadium, option D Rajiv Gandhi Stadium. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನರೇಂದ್ರ ಮೋದಿ ಸ್ಟೇಡಿಯಂ. ವಿಶ್ವದ ಅತಿದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಅದು ನರೇಂದ್ರ ಮೋದಿ ಸ್ಟೇಡಿಯಂ ಆಗಿದೆ. ಇದು ಗುಜರಾತಿನಲ್ಲಿದೆ. ಪ್ರಶ್ನೆ ಸಂಖ್ಯೆ 16. ಭಾರತದಲ್ಲಿ ಪೊಲೀಸರು ಯಾರನ್ನು ಬಂಧಿಸಬಾರದು? ಆಪ್ಷನ್ ಎ ಪ್ರಧಾನಮಂತ್ರಿಯನ್ನು, ಆಪ್ಷನ್ ಬಿ ಮುಖ್ಯಮಂತ್ರಿಯನ್ನು, ಆಪ್ಷನ್ ಸಿ ರಾಷ್ಟ್ರಪತಿಗಳನ್ನು, ಆಪ್ಷನ್ ಡಿ ಮುಖ್ಯ ನ್ಯಾಯಾಧೀಶರನ್ನು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ರಾಷ್ಟ್ರಪತಿಗಳನ್ನು. ಭಾರತದಲ್ಲಿ ಪೊಲೀಸರು ರಾಷ್ಟ್ರಪತಿಗಳನ್ನು ಬಂಧಿಸಬಾರದು. ಪ್ರಶ್ನೆ ಸಂಖ್ಯೆ 17. ಮಹಾತ್ಮ ಗಾಂಧಿಗೆ ಎಷ್ಟು ಮಕ್ಕಳಿದ್ದರು? ಆಪ್ಷನ್ ಎ ಇಬ್ಬರು ಮಕ್ಕಳು, ಆಪ್ಷನ್ ಬಿ ನಾಲ್ಕು ಮಕ್ಕಳು, ಆಪ್ಷನ್ ಸಿ ಐದು ಮಕ್ಕಳು, ಆಪ್ಷನ್ ಡಿ ಒಂದು ಮಗು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕು ಮಕ್ಕಳು. ಮಹಾತ್ಮ ಗಾಂಧಿಯವರಿಗೆ ನಾಲ್ಕು ಮಕ್ಕಳಿದ್ದರು. ಪ್ರಶ್ನೆ ಸಂಖ್ಯೆ 18. ಪ್ರತಿದಿನ ಆಲೂಗಡ್ಡೆ ತಿನ್ನುವುದರಿಂದ ಯಾವ ರೋಗ ಉಂಟಾಗುತ್ತದೆ? ಆಪ್ಷನ್ ಎ ಸಕ್ಕರೆ ಕಾಯಿಲೆ, option B cancer, option C ಸ್ಥೂಲಕಾಯತೆ, option D ಕಿಡ್ನಿಯಲ್ಲಿ ಕಲ್ಲುಗಳು.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಥೂಲಕಾಯತೆ. ಪ್ರತಿದಿನ ಆಲೂಗಡ್ಡೆಯನ್ನು ತಿನ್ನುವುದರಿಂದ ಸ್ಥೂಲಕಾಯತೆ ಉಂಟಾಗುತ್ತದೆ.